Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತು ಆಸೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಇವತ್ತು ನೋಡೋಣ. ಅವರು ರಾತ್ರಿ ಕುಡ್ಕೊಂಡು ಬಂದು, ಎಷ್ಟು ದಿನ ನನಗೆ ಆ ಮನೆಯಲ್ಲಿ ಬೆಲೆನೇ ಇರಲಿಲ್ಲ, ನನ್ನ ಹೆಂಡತಿ ಬಂದ ಮೇಲೆ ಎಲ್ಲನೂ ಸರಿ ಹೋಯಿತು ಅಂತ ಹೇಳ್ತಾ ಇರ್ತಾರೆ. ನನ್ನ ಹೆಂಡತಿ ನನ್ನ ಜೊತೆ ಯಾವಾಗ್ಲೂ ಇರ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಇವತ್ತು ನೋಡಿದರೆ ನನ್ನ ಹೆಂಡತಿ ನನ್ನ ಮಾತು ಕೇಳದೆ ತಮ್ಮನ ಬರ್ತಡೆಗೆ ಅಂತ ಹೇಳಿ ಹೋಗಿದ್ದಾಳೆ, ನನ್ನ ಮಾತಿಗೆ ಬೆಲೆನೇ ಇಲ್ಲ ಅಂತ ಇಲ್ಲಿ ಸೂರ್ಯ ಹೇಳ್ತಿರ್ತಾರೆ. ಆಗ ಈ ಮಾತನ್ನು ಮಮ್ಮಿನ ಅವರು ಮೀನಾ ಅವರು ಕೇಳಿಸ್ಕೊಂಡು, ಏನ್ರಿ ಇಷ್ಟೊತ್ತೆಲ್ಲ ಇಷ್ಟೊತ್ತಲ್ಲಿ ಬಂದಿದ್ದೀರಾ, ಮಾವ ನಿಮ್ಮನ್ನು ವಿಚಾರಿಸ್ತಾ ಇದ್ರು, ಪಾಪ ನಿಮಗೋಸ್ಕರ ಇಷ್ಟೊತ್ತವರೆಗೂ ಕಾಯ್ತಾ ಕೂತಿದ್ರು, ಇವಾಗ ತಾನೇ ಹೋಗಿ ಅವರು ಹೋದರು, ಯಾಕ್ರಿ ಈ ರೀತಿ ಮಾಡಿದ್ರಿ, ಏನ್ರಿ ಕುಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಇಲ್ಲಿ ಮೀನಾ ಅವರು ಸೂರ್ಯ ಅವರನ್ನು ಕೇಳ್ತಿರ್ತಾರೆ. ಏನು ಏನಾದರೂ ಮಾಡ್ಕೋತೀನಿ ಕಣೆ, ನನ್ನ ಇಷ್ಟ, ನನ್ನ ಮಾತು ಮೀರಿ ನೀನು ಹೋದ್ಮೇಲೆ ನಿನಗೆ ನನ್ನ ಬಗ್ಗೆ ಕೇಳೋ ಅಧಿಕಾರನೇ ಇಲ್ಲ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಸೂರ್ಯ ಅವರು ಕೇಳ್ತಾರೆ. ರೀ ಏನು ಮಾತಾಡ್ತಿದ್ದೀರಾ ನೀವು, ಯಾವುದನ್ನು ಯಾವುದಕ್ಕೆ ತಗೊಂಡು ಹೋಗಿ ಲಿಂಕ್ ಮಾಡ್ತಾ ಇದ್ದೀರಾ, ಏನು ದೊಡ್ಡ ಜಗಳ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಮನೆಯವರಿಗೆ ಏನಾದರೂ ನೀವು ಕುಡ್ಕೊಂಡು ಬಂದಿರೋದು ಗೊತ್ತಾದರೆ ಸುಮ್ಮನೆ ಬೇಜಾರು ಮಾಡ್ಕೋತಾರೆ, ಆಮೇಲೆ ಎಲ್ಲರೂ ಕೂಡ ಏನೇನೋ ಮಾತಾಡ್ತಾರೆ, ಆವಾಗ ಮಾವನಿಗೆ ಇನ್ನೂ ಬೇಜಾರಾಗ್ಬಿಡತ್ತೆ, ಬನ್ನಿ ಹೋಗೋಣ ಅಂತ ಹೇಳಿ ಇಲ್ಲಿ ಮೀನಾ ಅವ್ರು ಹೇಳಿದಾಗ ಸೂರ್ಯ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಮುಟ್ಟಬೇಡ ನನ್ನ, ನೀನು ನನ್ನನ್ನು ಬಿಡು, ನನಗೂ ನಿಂತು ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ನನ್ನ ಜೊತೆ ಮಾತಾಡಬೇಡ, ನನಗೆ ಮುಖನೂ ತೋರಿಸ್ಬೇಡ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಸೂರ್ಯ ಅವರು ಮೀನಾಗೆ ಹೇಳ್ತಿರ್ತಾರೆ. ಇಲ್ಲಿ ಸೂರ್ಯ ಅವ್ರ ಮಾತನ್ನ ಕೇಳಿ ಮೀನಾ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗೆ ರೀ ಏನು ರೀ ಮಾತಾಡ್ತಿದ್ದೀರಾ, ಯಾಕ್ರೀ ಈ ಥರ ಮಾತಾಡ್ತಿದ್ದೀರಾ, ನನಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳಿ, ರೀ ಇವಾಗ ಮಾತಾಡೋದು ಬೇಡ, ಬನ್ನಿ ನೀವು ಆರಾಮಾಗಿ ಮಲ್ಕೊಳ್ಳಿ, ಬನ್ನಿ ಊಟ ಮಾಡಿ ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ಮೀನಾ ಅವರು ಹೇಳಿದಾಗ ಊಟನೂ ಬೇಡ ಏನೂ ಬೇಡ ನನಗೆ ಇಲ್ಲಿ ಸೂರ್ಯ ಅವರು ತುಂಬ ಕೋಪ ಮಾಡಿಕೊಂಡು ಹೇಳ್ತಾರೆ. ಸೂರ್ಯ ಅವರು ಮಲ್ಕೋ ಮಲ್ಕೊಳ್ಳೋಕ್ಕೆ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಅಲ್ಲಿಗೆ ಶಾಂತಿಯವರು ಬರ್ತಾರೆ. ಓಹೋ ಏನೋ ಕುಡ್ಕೊಂಡು ಬಂದಿದ್ದಾನೆ ಅನಿಸುತ್ತೆ ಅಂತ ಹೇಳಿ ನಾನೆಲ್ಲೋ ಇವನು ಕುಡಿಯೋದನ್ನೇ ಬಿಟ್ಬಿಟ್ಟಿದ್ದಾನೆ ಅಂದ್ಕೊಂಡಿದ್ದೆ, ಆದರೆ ಒಂದು ತಿಂಗಳು ಎರಡು ತಿಂಗಳು ಬಿಟ್ಬಿಟ್ಟು ಮತ್ತೆ ಶುರು ಮಾಡ್ಕೊಂಡಿದ್ದಾನೆ, ಶುರು ಹಚ್ಕೊಂಡ್ಬಿಟ್ಟಿದ್ದಾನೆ. ಇದೇ ಇವನ ರಾಮಾಯಣ ಆಯಿತು ಅಲ್ಲ, ರಾತ್ರಿ ಎಲ್ಲ ಥರ ಬಂದು ಕುಡ್ಕೊಂಡು ಬಂದು ಜಗಳ ಮಾಡಿದ್ರೆ ಬಿಸ್ನೆಸ್ ಮ್ಯಾನ್ ಆಗಿರೋ ನನ್ನ ಮಗನಿಗೆ ಡಿಸ್ಟರ್ಬ್ ಆಗಲ್ವಾ? ಅಲ್ಲ, ನನ್ನ ಮಕ್ಕಳು ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಬರ್ ಬಂದಿರ್ತಾರೆ ಪಾಪ ಮನೋಜ್ ರೋಹಿಣಿ, ಅಂತ ಹೇಳಿ ರವಿ ಶ್ರುತಿ ಪಾಪ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅವರಿಗೆಲ್ಲ ತೊಂದರೆ ಕೊಡೋ ಕೊಡ್ತಾನಲ್ಲ ಇವನು ಅಂತ ಹೇಳಿ ಇಲ್ಲಿ ಬುದ್ಧಿ ಯಾವ ಏನು ಬುದ್ಧಿ ಕಲ್ ಕಲ್ತಿದ್ದಾನೋ ಏನೋ ಅಂತ ಹೇಳಿ ಎಲ್ಲಿ ನಮ್ಮ ಕರ್ಮ ಇವನಿಂದಾಗಿ ಎಲ್ರಿಗೂ ಸುಮ್ಮನೆ ಹಿಂಸೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ಬೈತಿರ್ತಾರೆ. ಅತ್ತೆ ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಅವರೇನು ಸುಮ್ಮನೆ ಸುಮ್ಮನೆ ಕುಡ್ಕೊಂಡು ಬಂದಿಲ್ಲ, ಅವರು ಅವ್ರ ಪಾಡುಗೆ ಇದ್ರೂ ನನ್ನಿಂದ ನನ್ನಿಂದನೇ ಇದೆಲ್ಲ ಆಗಿದ್ದು, ನಾನು ಬರ್ತಡೇಗೆ ಹೋಗಿಲ್ಲ ಅಂತಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಆಗ ಅವರು ಕರೆಕ್ಟಾಗಿ ಇರ್ತಿದ್ರು ಅಂತ ಇಲ್ಲಿ ಮೀನಾ ಅವರು ಹೇಳ್ತಾರೆ. ಆಗ ಇದೆಲ್ಲ ಆಗಲಿ ಅಂತ ಇದೆಲ್ಲ ಆಗಲಿ ಅಂತ ಕಣೆ ಅವನು ವಿಚಾರಿಸಿದ್ದು ತಕ್ಷಣ ನಾನು ಎಲ್ಲ ಸತ್ಯನೂ ಹೇಳಿದ್ದು ಅವನಿಗೆ, ನನಗೆ ಗೊತ್ತಿತ್ತು ಕಣೆ ಅವನು ಜ ಚೆನ್ನಾಗಿ ಕುಡ್ಕೊಂಡು ಬಂದು ನಿನ್ನ ಜೊತೆ ಜಗಳ ಆಡ್ತಾನೆ ಅಂತ, ಇದೆಲ್ಲ ಸ್ವಲ್ಪನೂ ಕಮ್ಮಿನೇ ಆಗಿದೆ, ಇನ್ನೂ ಸ್ವಲ್ಪ ನಿನ್ನ ಜೊತೆ ಜಾಸ್ತಿ ಜಗಳ ಆಡ್ ಆಡಿದರೆ ಇನ್ನೂ ನನಗೆ ತುಂಬ ಖುಷಿ ಆಗುತ್ತೆ, ನೀವಿಬ್ಬರು ಬೇರೆ ಬೇರೆ ಆಗಬೇಕು, ಆ ಶೋ ಆ ಶೋಕಿಗೇನೆ ಹೋಗಿ ಏನು ದೊಡ್ಡದಾಗಿ ಇಬ್ಬರು ಬೆಸ್ಟ್ ಕಪಲ್ ಜನ್ಮದ ಜೋಡಿ ಥರ ಆಡಿದ್ರಿ, ಗಂಡ ಹೆಂಡತಿ ಆಗಿರಬೇಕು ಹೇಗಿರಬೇಕು ಅಂತ ಹೇಳಿ ಹೇಳಿದರು ಅಂತ ಚೆನ್ನಾಗಿ ಗಂಡ ಹೆಂಡತಿ ಅಷ್ಟೊಂದು ಮೆರಿತಿದ್ರಿ, ಆದಾಗಿ ಎರಡು ದಿನ ದಿನಕ್ಕೇನೆ ನೋಡಿದ್ರೆ ಗಂಡ ಹೆಂಡತಿ ಹೀಗೆ ಜಗಳ ಆಡ್ತಿದ್ದೀರಲ್ಲ, ಛೇ ಪಾಪ ನೀವಿಬ್ಬರು ನೋಡಿದ್ರೇ ಅಯ್ಯೋ ಅನ್ನಿಸ್ತಿದೆ ಅಂತ ಇಲ್ಲಿ ಶಾಂತಿಯವ್ರು ಹೇಳ್ತಾರೆ. ಅಲ್ಲಿ ಅತ್ತೆ ಯಾಕತ್ತೆ ಈ ಥರ ಮಾತಾಡ್ತಿದ್ದೀರಾ, ನನ್ನ ಮ ನನ್ನ ಮತ್ತು ಸೂರ್ಯ ನಡುವೆ ನಿಮಗೆ ಏನಂತ ದ್ವೇಷ ಇದೆ, ನಮ್ಮಿಬ್ಬರಿಗೆ ಯಾಕಿಷ್ಟು ನಿಮ್ಮ ನಾವಿಬ್ಬರ ಮೇಲೆ ನಿಮಗೆ ಕೋಪ ಯಾಕೆ ಈ ಥರ ಯಾವ ಯಾವಾಗಲೂ ಮಾತಾಡ್ತೀರಾ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ಮೀನಾ ಅವರು ಶಾಂತಿಗೆ ಪ್ರಶ್ನೆ ಮಾಡ್ತಿರ್ತಾರೆ. ದ್ವೇಷ ಅಲ್ಲ ಕಣೆ, ಅಷ್ಟು ಅಷ್ಟು ಸೇಡು ಇದೆ ನನಗೆ ನಿಮ್ಮಿಬ್ಬರ ಮೇಲೆ, ನನಗೂ ನಿಮ್ಮಿಬ್ರಿಗೂ ಏನು ಮಾಡೋಕ್ಕಾಗಿಲ್ಲ ಅಂತ ತುಂಬಾ ಕೋಪ ಬರ್ತಿತ್ತು. ಆದರೆ ಈಗ ನಿಮ್ಮಿಬ್ಬರನ್ನ ನೋಡಿದ್ರೆ ನೀವಿಬ್ಬರನ್ನೇ ಜಗಳ ಆಡಿಕೊಂಡು ಬೇರೆ ಆಗಿಬಿಡಿ ಆಗಿಬಿಡ್ತೀರಾ ಅಂತ ಇಲ್ಲಿ ಶಾಂತಿ ಅಂದ್ಕೊಂಡು ಮನಸ್ಸಲ್ಲಿ ಖುಷಿ ಪಡ್ತಿರ್ತಾರೆ. ಆಗ ಹೀಗೆ ಹೋಗಿ ಪಾಯಸ ಮಾಡಿಕೊಂಡು ಖುಷಿ ಖುಷಿಯಾಗಿ ಕುಡಿತೀನಿ, ಅಷ್ಟು ಖುಷಿಯಾಗಿದೆ ಅಂತ ಹೇಳಿ ನನಗೆ ಅಂತ ಹೇಳಿ ಇಲ್ಲಿ ಶಾಂತಿಯವ್ರು ಹೇಳ್ತಾರೆ. ಆಗ ಶಾಂತಿಯವರು ಮಾತು ಕೇಳಿ ಮೀನಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅದು ಅದ ಅದರಾಗಿ ನಾಳೆ ಅದರ ನಾಳೆಗೆ ಇಲ್ಲಿ ಮೀನಾ ಅವರು ಸೂರ್ಯ ಹತ್ರ ಹೋಗಿ ಬನ್ನಿ ತಿಂಡಿ ಮಾಡಿ ಅಂತ ಹೇಳಿ ಸೂರ್ಯ ಅವ್ರನ್ನ ಮೀನಾ ಅವರು ಕರ್ಕೊಂಡು ಬ ಕರ್ ಕರೆದ್ರೆ ನನಗೆ ಏನು ತಿಂಡಿ ಬೇಡ ಅಂತ ಹೇಳಿ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ಆದರೂ ಕಾಫಿನಾದರೂ ಕುಡ್ಕೊಂಡು ಹೋಗ್ರಿ ತಗೊಳ್ರಿ ಅಂತ ಹೇಳಿ ಇಲ್ಲಿ ಮೀನಾ ಅವರು ಹೇಳಿದಾಗ ಏನಿದು ಅಂತ ಇಲ್ಲಿ ಸೂರ್ಯ ಅವರು ಕೇಳಿದಾಗ ಇದರಲ್ಲಿ ಟೀ ಇದೆ ಅಂತ ಹೇಳಿ ಮೀನಾ ಕೊಡ್ತಾರೆ. ಆಗ ನನಗೇನು ಬೇಡ ಅಂತ ಹೇಳಿ ಸೂರ್ಯ ಅವ್ರು ಹೇಳ್ತಾರೆ. ಆಯಿತು ಹೋಗಲಿ ಬಿಡ್ರಿ, ಕಾಫಿ ಮಾಡ್ಕೊಂಡು ಬರಲಾ ಅಥವಾ ಜ್ಯೂಸ್ ಮಾ ಏನಾದರೂ ಮಾಡಿಕೊಡ್ಲಾ ಅಂತ ಹೇಳಿ ಮೀನಾ ಅವ್ರು ಕೇಳ್ತಾರೆ. ಅವರು ಕೇಳಿದಾಗ ಬೇಡ ಅಂತ ಹೇಳ್ತಾರೆ. ಅಲ್ವಾ, ಯಾರೂ ನನ್ನ ಬಗ್ಗೆ ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ, ನನಗೆ ಏನೂ ಬೇಕಾಗಿಲ್ಲ, ಅದನ್ನು ಮಾಡಿಕೊಂಡು ನಾನೇ ತಿಂತೀನಿ, ಅಥವಾ ಮಾಡದೆ ಆಗಿಲ್ಲ ಅಂದರೆ ಹೊರಗಡೆ ತಿಂತೀನಿ ಅಂತ ಹೇಳಿ ಇಲ್ಲಿ ಸೂರ್ಯ ಅವ್ರು ಹೇಳಿದಾಗ, ಹೊರಗಡೆ ತಿಂದರೆ ಸುಮ್ಮನೆ ಹೊಟ್ಟೆ ಹಾಳಾಗುತ್ತೆ, ಸುಮ್ಮನೆ ಏನೇನೋ ಮಾತಾಡಬೇಡಿ ಸೂರ್ಯ ಅವರೇ, ನನ್ನ ಮೇಲೆ ನನ್ನ ಮೇಲಿರೋ ಕೋಪನ ನೀವು ಊಟದ ಮೇಲೆ ತೋರಿಸ್ಬೇಡಿ ಅಂತ, ಯಾಕೆಂದರೆ ನಿಮಗೆ ಊಟ ಮಾಡದೇ ಇರೋಕ್ಕೆ ಆಗಲ್ಲ, ಇದು ನನಗೆ ಚೆನ್ನಾಗಿ ಗೊತ್ತಿದೆ, ಹೋಗಲಿ ಬಾಕ್ಸ್ಗಾದರೂ ಹಾಕ್ಕೊಡ್ಲಾ ಅಂತ ಹೇಳಿ ಇಲ್ಲಿ ಮೀನಾ ಅವ್ರು ಕೇಳ್ತಾರೆ. ನನಗೆ ಏನು ಬೇಡ ಅಂತ ಹೇಳಿ ಹೇಳಿದ ಹೇಳಿದ್ವಲ್ ಹೇಳಿದ್ನಲ್ಲ, ನಿನ್ನ ಜೊತೆ ಮಾತಾಡೋದಕ್ಕೂ ನನಗೆ ಇಷ್ಟ ಇಲ್ಲ, ಸುಮ್ಮನೆ ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಟ್ಬಿಡಿ, ಅಕಸ್ಮಾತ್ ಮನೆಯಲ್ಲಿ ದೊಡ್ಡ ಜಗಳ ಆದರೆ ಆಮೇಲೆ ನಾನು ನಿನಗೆ ಬೈದು ಅವರಿಂದ ಜ ಅವರೆಲ್ಲ ಅನ್ ಅನ್ಕೋತಾರೆ, ನಿನ್ನಿಂದಾಗಿ ನಿನಗೆ ಅವಮಾನ ಆಗೋದು ಅದೆಲ್ಲ ಬೇಡವೇ ಬೇಡ ಅಂತ ಹೇಳಿ ಇಲ್ಲಿ ಸೂರ್ಯ ಅವರು ಹೇಳಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಹೊರಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ರಂಗನಾಥ್ ಅವರು ಬಂದು, ಎಷ್ಟೊತ್ತಿಗೆ ಬಂದ ಸೂರ್ಯ ಅಂತ ಹೇಳಿ ಇಲ್ಲಿ ರಂಗನಾಥ್ ಅವರು ಸೂರ್ಯರವರನ್ನು ಕೇಳ್ತಾರೆ. ಅವರು ಇದನ್ನು ಎಷ್ಟು ಗಂಟೆ ಬಂದ ಅಂತ ಕೇಳ್ತಿ ಕೇಳ್ತಿದ್ರಲ್ಲ, ಅದು ಮಧ್ಯರಾತ್ರಿ ಬಂದೆ, ನೋಡಿದ್ರೆ ಚೆನ್ನಾಗಿ ಕುಡ್ಕೊಂಡು ಬಂದುಬಿಟ್ಟಿದ್ದ ಅಂತ ಇಲ್ಲಿ ಶಾಂತಿ ಅವರು ಹೇಳಿದಾಗ, ಏನು ಕರೆಕ್ಟಾಗಿ ಬಂದಿದ್ಯಾ, ಏನಾದರೂ ಕುಡ್ಕೊಂಡು ಬಂದಿದ್ಯಾ ಅಂತ ಇಲ್ಲಿ ರಂಗನಾಥ್ ಅವರು ಕೇಳ್ತಾರೆ. ಅಪ್ಪ ಏನಪ್ಪ ಇದು ಈ ಥರ ಕೇಳ್ತಿದ್ಯಲ್ಲ ಅಂತ ಹೇಳಿ ಇಲ್ಲಿ ಸೂರ್ಯ ಅವರು ರಂಗನಾಥ್ ಅವ್ರಿಗೆ ಹೇಳ್ತಾರೆ. ನಿನ್ನೆನೂ ಕೇಳ್ ನಿನ್ನನ್ನೇ ಕೇಳ್ತಿರೋದು, ಉತ್ತರ ಕೊಡು ಅಂತ ಹೇಳಿ ಇಲ್ಲಿ ರಂಗನಾಥ್ ಅವರು ಹೇಳ್ತಾರೆ. ಅಯ್ಯೋ ಕುಡ್ಕೊಂಡು ಬಂದಿದ್ದೆ ಕಣ್ರಿ, ನಾನೇ ಹೇಳ್ತಿದ್ದೀನಲ್ಲ, ಇವರಿಬ್ಬರು ಹೊಡ್ ದೊಡ್ಡದಾಗಿ ಜಗಳ ಆಡಿದ್ರು, ಆದರೆ ನೀವು ಬೇಗ ಮಲ್ಕೊಬಿಟ್ರಿ, ಹಾಗಾಗಿ ನಿಮಗೆ ವಿಷಯ ಗೊತ್ತಾಗಲಿಲ್ಲ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ಹೇಳ್ತಾರೆ. ಶಾಂತಿ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನು ಕೇಳ್ತಿರೋದು ಸೂರ್ಯನ, ಏನು ನಿನ್ನ ಹೆಸರು ಸೂರ್ಯನಾ, ನೀನು ಯಾಕೆ ಉತ್ತರ ಕೊಡ್ತಿದ್ಯಾ ಅಂತ ಇಲ್ಲಿ ರಂಗನಾಥ್ ಅವರು ಶಾಂತಿ ಅವ್ರಿಗೆ ಬೈ ಬೈತಾರೆ. ಹೇಳೋ, ಯಾಕೆ ಕುಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಇಲ್ಲಿ ರಂಗನಾಥ್ ಅವರು ಸೂರ್ಯ ಅವರನ್ನು ಮತ್ತೆ ಕೇಳ್ತಾರೆ. ಅದು ಅದು ಅಪ್ಪ ಸ್ವಲ್ಪ ತಗೊಂಡಿದ್ದೆ ಅಂತ ಹೇಳಿ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ಆಗ ಏನೋ ಬಂದಿರೋದು ನಿನಗೆ ಸ್ವಲ್ಪ ಅಂತ ಹೇಳ್ತಿದ್ಯಲ್ಲ, ಕುಡಿಯಲ್ಲ ಅಂತ ಹೇಳಿದೆ ಅಲ್ಲ, ಸ್ವಲ್ಪ ನಿನಗೆ ನನಗೆ ಮೀನಾಗೂ ಹಾ ಮಾತು ಕೊಟ್ಟು ಈಗ ನೋಡಿದ್ರೆ ಮತ್ತೆ ಕುಡ್ಕೊಂಡು ಬಂದಿದ್ಯಾ ನೀನು ಕೋಪ ಮಾಡಿಕೊಂಡು ಇಲ್ಲಿ ರಂಗನಾಥ್ ಅವರು ಹೇಳ್ದ ಇದನ್ನು ಕೋಪ ಮಾಡ್ಕೊಂಡು ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತಪ್ಪ ಅದಕ್ಕೆ ಕುಡಿದೆ ಅಂತ ಹೇಳಿ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ಏನು ಟೆನ್ಷನು ನಿನಗೆ ಅನ್ ಅಂತ ಅಂದ್ಬಿಟ್ಟು ಏನು ಬೇಕಾದರೂ ಮಾಡಿಬಿಟ್ಟಿದೀಯಾ, ಹಾಗಾದರೆ ನನಗೂ ಸಾವಿರ ಟೆನ್ಷನ್ ಇದೆ ಮನೇಲಿ. ಹಾಗೆ ಮೀನಾನು ಮೀನಾ ಮನೆಯವರ ಹತ್ರ ಬೈಸ್ಕೊಂಡು ಅಷ್ಟೊಂದು ಕೆಲಸ ಮಾಡಿ ಅವಳಿಗೂ ಸಾವಿರ ಟೆನ್ಷನ್ ಇರುತ್ತೆ. ಹಾಗಂತ ಏನಾದರೂ ಅವಳು ಏನಾದರೂ ಕುಡ್ಕೊಂಡು ಬರ್ತಾಳಾ, ಯಾಕೋ ಹೀಗೆ ಮಾಡ್ತಿದ್ಯಾ ಅಂತ ಕೋಪ ಮಾಡಿಕೊಂಡು ಇಲ್ಲಿ ರಂಗನಾಥ್ ಅವರು ಬೈತಿರ್ತಾರೆ. ಆಗ ಮೀನಾ ಮೀನಾ ನೀನು ಹೀಗೆ ಇದ್ದರೆ ಆಗಲ್ಲಮ್ಮ, ಸರಿಯಾಗಿ ಇವನಿಗೆ ಕ್ಲಾಸ್ ತಗೋ, ಇವನು ಒಂಬತ್ತು ಗಂಟೆ ಒಳಗಡೆ ಮನೆಗೆ ಬಂದುಬಿಡಬೇಕು, ಯಾವುದೇ ಕಾರಣಕ್ಕೂ ಇವನು ಮತ್ತೆ ಕುಡ್ಕೊಂಡು ಬರಬಾರ್ದು, ಮತ್ತೆ ಏನಾದರೂ ಕುಡ್ಕೊಂಡು ಬಂದರೆ ಇವನು ನಮ್ಮ ಮನೆಯಿಂದ ಹೊರಗಡೆ ಕಳಿಸ್ಬಿಡು, ಮತ್ತೆ ಬಾಗ್ಲನ್ನು ತೆಗಿಲೇಬೇಡ, ಲಾಕ್ ಮಾಡ್ಕೊಬಿಡು ಅಂತ ಹೇಳಿ ಇಲ್ಲಿ ರಂಗನಾಥ್ ಅವರು ಮೀನಾಗೆ ಹೇಳ್ತಿದ್ದಾಗ ಇಲ್ಲಿ ಮೀನಾ ಅವರಿಗೆ ರಂಗನಾಥ್ ಮಾತು ಕೇಳಿ ತುಂಬಾ ಬೇಜಾರಾಗುತ್ತೆ. ಆ ಕಡೆ ಸೂರ್ಯ ಅವರಿಗೆ ತನ್ನ ತಂದೆ ರಂಗನಾಥ್ ಅವರು ಹೇಳ್ತಿದ್ದ ಮಾತನ್ನ ನೆನೆಸ್ಕೊಂಡು ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ, ಏನಿದು ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.